ಯಾರೋ ಕಪ್ ಕರ್ಕೊಂಡು ಹೊರ್ಟೋಗೋರಲ್ಲಪ್ಪ, ಅವ್ರ ಮನೆ ಹಾಳಾಗ, ಅವ್ರ ಕೈ ಸೇದಾಗ, ಅವ್ರ ಕೈ ನೋವು ಕಚ್ಚ, ಏನ್ ಮಾಡೋದು? ಈ ಸಲ ಕಪ್
ಯಾಕಮ್ಮಿ ಏನಮ್ಮಿ ಆಯ್ತು ಮುಂಡೆ ತುದ್ದ ಹಿಂಗ ಹರ್ಚ್ಕೊತಾ ಇದೆಯಲ್ಲ?
ನೋಡ್ರಿ ಹೆಂಗ್ ಕಪ್ ಕರ್ಕೊಂಡು ಹೊರ್ಟೋಗೋರೆ.
ಅಯ್ಯೋ ಬೊಡ್ಡಿ ಐಕ, ಊರಲ್ಲಿ ಎರಡ್ ದಿವಸ ಇಲ್ಲ ಅಂದ್ ಮಾತ್ರ ನೋಡಿ ಇಲ್ಲಿ ಹಿಂಗ್ ಕಡ್ಕ ಮಾಡೋರೆಲ್ಲ ಲೋಪರ್ ನನ್ ಮಕ್ಳು.
ಆಯ್ ಮಣ್ಣಕ್ಕ, ನಮ್ಮ ಒಳಗೆ ಬೇಕಾಗಿತ್ತೆ ಅವಕ್ಕೆ ಕರ್ಕೋಕೆ.
ಬೊಡ್ಡಿ ಐಕ ಕೈಗೆ ಸಿಕ್ಕಿದ್ರೆ ಸಿಗ್ದಾಕ್ಬಿಡು ಲೋಪರ್ ನನ್ ಮಕ್ಳು. ಇರೋ ಒಂದ್ ನಿಮಿಷ ಮಾಡ್ತೀನಿ. ಓ ಸರಸಣ್ಣ ಎಲ್ಲಿದ್ಯಾ? ಬಾಯ್ಲೆ ಹೊಸಿ ಗದ ತಕ್ ಬಾಯ್ಲೆ. ಆ ಬಾಪ ಹೇಳ್ತೀನಿ ನಿನ್ಗೋಸಿಯ.
ಯಾಕ್ರೋ ಮುಂಡದೆ ಗಂಡ ಹೆಂಡತಿ ಒಂದೇ ಸಮನೆ ಬಾಯ್ ಬಡ್ಕೋತಾ ಇದೀರಿ, ಯಾಕೆ ಏನಾಯ್ತು?
ಅಯ್ಯೋ ಸುರೇಶಣ್ಣ, ನೋಡಿ ಹೆಂಗ್ ಗದ್ದೆ ಹಾಳ್ ಮಾಡಿಟ್ಟಿದಾರು.
ಆ ಲೋಪರ್ ನನ್ ಮಕ್ಳು ಊರಲ್ಲಿ ಎರಡ್ ದಿವಸ ಇಲ್ಲ ಧರ್ಮಸ್ಥಳಕ್ಕೆ ಹೋಗೋನಿ ಅಂತ ಹಿಂಗ್ ಕಡ್ಕ ಹಿಂಗ್ ಮಾಡೋರ ಲೋಪರ್ ನನ್ ಮಕ್ಳು ಎಲ್ಲ ಕೇಳಕ್ ನನ್ ಮಕ್ಳು ಅವ್ರ ಕಣ. ಮುಳ್ತಂತಿ ಆಗ್ತಿಯಲ್ಲ, ಪಟ್ ಪಟ್ನೆ ನೋಡೋದೇನು ಎಷ್ಟಾದ್ದು ಹಾಕ್ಸ್ಬಿಡು ಮಾತಾಗೆ.
ಅಪ್ಪ ನೀನು ಹಂಗೆ ಹಿಂಗೆ ಹಾಕಿದ್ರೆ ಒಪ್ಪಕ್ಕಿಲ್ಲ, ಬಾ ಇಲ್ಲೇ ಕಳ್ಮುಳ್ ದಡ್ಡಿಲ್ ಹಾಕಿದ್ದೀನಿ ನೋಡುವೆ.
ಸರಿ ನಡಿಯಪ್ಪ ನೋಡ್ಕೊ ಬರ್ಮ.
ಯಾಕೋ ಸೂರ್ಯಸು ಇಲ್ಲಿ ಹೆಂಗೋ ಕಲ್ಕಂಬ ಆಗಿ ಸೊರೈತು ಕಣಪ್ಪ.
ಇಲ್ಲೇ ಬಂದೆ ಕಣ್ ಬಾಣ.
ಆಳ್ ಬಸ್ತು ಆಡು ಕೂರಿ ಮೇಕೋತಾ ಇದ್ದೋ, ಎಲ್ಲ ಕಲ್ಕಂಬ ಆಗಿ ಸೊರೈತು. ಈಗ ಸಸ್ಗಳೆಲ್ಲ ಮ್ಯಾಗ್ ಬರ್ತಾವೆ.
ಅಯ್ಯೋ ಇವ್ರು ಕಂಕಂಬ ಹಾಕ್ಸ್ತೀನಿ ಅಂದ್ರು, ಅದಕ್ಕೆ ಬಂದೆ ಕಣ್ ಬಾಣ.
ಅಯ್ಯೋ ಅಣ್ಣ, ಏನು ನೋಡುದು ಬಿಡುದು ಕೇಳೋದು ಏನು ಇಲ್ಲ, ಅಚ್ಚುಕಟ್ಟಾಗದೆ ಇಷ್ಟ ಸಾಕು ನನಗೆ, ಹಾಕೊಟ್ಬಿಡು ನಡಿ. ನೋಡಿದ್ರಲ್ಲಪ್ಪ ಸಮಸ್ಯೆಗಳ, ಇದು ನನ್ನೊಬ್ಬಂದು ನಿಮ್ಮೊಬ್ರದಲ್ಲ, ದೇಶಾಂತರದಲ್ಲಿ ನಡೀತಾ ಇದೆ ಇದು. ಏನೇನ್ ಮೆಟೀರಿಯಲ್ಸ್ ಹಾಕ್ತೀರಿ ಅಣ್ಣ? ಒಂದ್ ಮಾತಲ್ಲಿ ಪಟ್ ಪಟ್ ಅಂತ ಹೇಳ್ಬಿಡೋಣ.
ಏಳು ಅಡಿ ಕಲ್ ಬೇಕಾ ಎಂಟು ಅಡಿ ಕಲ್ ಬೇಕಾ ಹಾಕೊಡ್ತೀನಿ.
ಹಾ,
ಮುಳ್ತಂತಿ ಯಾಕೆ ಅಂದ್ರೆ ಮುಳ್ತಂತಿ ಹಾಕೊಡ್ತೀನಿ. ಚೈನ್ ಲಿಂಕ್ ಮೆಶ್ ಹಾಕೊಡಿ ಅಂದ್ರೆ ಚೈನ್ ಲಿಂಕ್ ಮೆಶ್ ಹಾಕೊಡ್ತೀನಿ.
ಪ್ರತಿಯೊಂದು ಎಲ್ಲಾ ತರದವು ಅವೆ.
ಎಲ್ಲ ಹಾಕೊಡ್ತೀನಿ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಹಾಕೊಡ್ತೀನಿ ಅಣ್ಣ.
ಅಂದ್ರೆ ಈಗ ನಾವು ಗದ್ಗೆ ಹಾಕ್ಸ್ಬೇಕು ಅಂತಿಲ್ಲ, ಮನೆ ತಾವು ಕಾಂಪೌಂಡ್ಗಳು ಹಾಕ್ಸ್ಬೇಕು ಅಂದ್ರೆ ಅದಕ್ಕೂ ಹಾಕೊಡ್ತಾರೆ.
ಹೌದು ಅಣ್ಣ.
ಆ, ಸಂಪರ್ಕಿಸಿ, ಇವ್ರ ನಂಬರ್ ನಾನು ವಿಡಿಯೋದಲ್ಲಿ ಹಾಕಿರ್ತೀನಿ. ಎಲ್ಕ ಒಳ್ಳೇದಾಗ್ಲಿ.